ರ ನ ರ ನ ರ ನು ರೇ.
ಪ ಗ ಸ ದ ನಿ ಪ ಮ ಪ ಗ ಮ ರೇ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಗುರುವಾರ ಅಂದರೆ ನಾರ್ಮಲ್ ಡೇನೇ, ಬಟ್ ಏನಂದರೆ ಒಂದು 10 ದಿನದಿಂದ ಪೂಜೆ ನಡೆದಿತ್ತಲ್ಲ ಮನೆಯಲ್ಲಿ, ಇವತ್ತು ಕ್ಲೀನಾಗಿ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟು ಹಾಗೆಯೇ ಇವತ್ತು ಕ್ಲೀನಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅದಕ್ಕೋಸ್ಕರನೇ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿದ್ದಾಯಿತು, ತಿಂಡಿ ಚಿತ್ರಾನ್ನ ಮಾಡಿದ್ದೆ, ಎಲ್ಲರೂ ತಿಂದಿದ್ದಾಯಿತು. ಇನ್ನು ಮಕ್ಕಳಿಗೆ ಸ್ಕೂಲ್ ರಜೆ ಇರೋ ಕಾರಣಕ್ಕೆ ಮನೆಯಲ್ಲೇ ಇದ್ದಾರೆ, ಸಾರಿ ಮನೆಯಲ್ಲೇ ಇದ್ದಾನೆ. ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳಿಗಂತೂ ರಜೆನೇ ಇಲ್ಲ. ಸರಿ, ಇವಾಗ ಪಾತ್ರೆ ಮಾತ್ರ ಎಲ್ಲ ಇತ್ತು, ಎಲ್ಲ ಒಂದ್ಸಲಿ ತಿಂಡಿ ತಿಂದು ಟೀ ಎಲ್ಲ ಮಾಡಿಕೊಟ್ಟೆ, ಎಲ್ಲರೂ ಕುಡ್ದಾದ ನಂತರ ಈಗ ಎಲ್ಲ ಪಾತ್ರೆನೂ ಹಾಕ್ಕೊಂಡಿದ್ದೀನಿ. ಇವತ್ತಂತೂ ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂದರೆ ಒಂದೇ ಸಮ ಕೆಲಸ ಆಗೋಯ್ತು. ಇನ್ನು ಇಷ್ಟು ದಿನ ಅಂತೂ ನಾರ್ಮಲಾಗಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ, ಆದ್ರೂ ಇವತ್ತಂತೂ ಎಷ್ಟು ಕೆಲಸ ಅಂದರೆ ಹೇಳೋಕ್ಕೆ ಆಗ್ತಾ ಇರಲಿಲ್ಲ. ಮೊದಲು ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇನ್ನು ಗುಡಿಸಿ ಒರೆಸಿ ಎಲ್ಲ ಮುಗ್ದಿತ್ತು ಆಲ್ರೆಡಿ, ಎಲ್ಲ ಮಾಡಿಕೊಟ್ಟು ಹೋಗ್ಬಿಟ್ಟಿದ್ರು. ಇನ್ನು ತಿಂಡಿ ಆದಮೇಲಂತೂ ಗೊತ್ತಲ್ವ, ಸ್ವಲ್ಪ ಪಾತ್ರೆನ ಬಿದ್ದೇ ಬೀಳುತ್ತೆ. ಇನ್ನು ಅಡುಗೆ ಅಂತೂ ಇವಾಗ ಏನೂ ಮಾಡ್ಲಿಕ್ಕೆ ಹೋಗಲ್ಲ, ಎಲ್ಲಾದರೂ ತಿಂದಿದ್ದಾರೆ. ಮಧ್ಯಾಹ್ನಕ್ಕೆ ಇರೋದೆಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಹಾಗೆಯೇ ಸಂಜೆ ಮೇಲೆ ಏನಾನ ಒಂದು ಟೈಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಾತ್ರೆ ಫುಲ್ ಕ್ಲೀನಾಗಿ ಸ್ವಲ್ಪ ಪಾತ್ರೆನ ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ಈಗ ಒರೆಸ್ಕೊಂಡು ಕೂತ್ಕೊಂಡ್ರೆ ಟೈಮ್ ಇಲ್ಲ ಅಂದ್ಬಿಟ್ಟು ಬೇಗನೆ ಒಣಗಲಿ ಬಿಸಿಲಲ್ಲಾದರೆ ಅಂದ್ಬಿಟ್ಟು ಇಟ್ಟು, ಇನ್ನು ಅಡುಗೆ ಮನೆ ಸ್ಟೌವು ಎಲ್ಲ ಫುಲ್ ಕ್ಲೀನ್ ಆಗೋಯಿತು. ಅದಾದಮೇಲೆ ಸ್ವಲ್ಪ ಅಡುಗೆ ಮನೇಲಿ ನೀರೆಲ್ಲ ಎಗರಿರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡು ನನಗೆ ಪಾತ್ರೆ ಎಲ್ಲ ತೊಳೆದ್ರೆ ಈ ಗೋಡೆ ಎಲ್ಲ ಡೈಲಿ ಒರೆಸ್ಕೊಂಬಿಟ್ರೆ ಸಮಾಧಾನ. ಇಲ್ಲಾಂದರೆ ನಾವು ಏನಾನ ತೊಳೆಯೋಕೆ ಹೋದಾಗ ಎಗರಿರುತ್ತೆ, ಇಲ್ಲಾಂದರೆ ಡಸ್ಟ್ಬಿನ್ಗೆ ಮಕ್ಕಳೇನಾನ ಇದು ತಿಂದಿದ್ದೇನಾನ ಬಿಸಾಕಕ್ಕೆ ಹೋಗುವಾಗ ಒಂಚೂರು ಎಗರ್ಬಿಟ್ಟಿರುತ್ತಲ್ಲ, ಅದನ್ನು ಒರೆಸ್ಕೊಂಬಿಡ್ಬೇಕು. ಆಗ ಅವತ್ತಿನ ಕ್ಲೀನಿಂಗ್ ಅವತ್ತು ಮುಗಿಸ್ಕೊಂಬಿಟ್ರೆ ಡೀಪ್ ಕ್ಲೀನಿಂಗ್ ಮಾಡೋ ಅವಶ್ಯಕತೆಯೇ ಇರಲ್ಲ ನನಗಂತೂ. ಯಾಕಂದರೆ ಎಲ್ಲ ಆವಾಗಲೇ ಕ್ಲೀನಾಗಿ ಆಗ್ತಾನೆ ಇರುತ್ತೆ, ಇನ್ನು ಡೀಪ್ ಕ್ಲೀನಿಂಗ್ ಮಾಡೋ ಅವಶ್ಯಕತೆ ಏನಿರುತ್ತೆ ಅಲ್ವಾ. ಇದಾದಮೇಲೆ ಬಟ್ಟೆ ಎಲ್ಲ ವಾಷಿಂಗ್ ಹಾಕೊಂಡ್ಬಿಟ್ಟಿದ್ದೆ ಫಸ್ಟೇನೆ, ಅಂದರೆ ಪಾತ್ರೆ ತೊಳೆಯೋಕ್ಕಿಂತ ಮುಂಚೆನೇ ಬೇಗನೆ ಬಟ್ಟೆ ವಾಷಿಂಗ್ ಹಾಕ್ಕೊಂಡಿದ್ದೆ. ಅದೆಲ್ಲ ವಾಶ್ ಆಗಿತ್ತು, ಇನ್ನೂ ಒಂದು ಟ್ರಿಪ್ ಹಾಕಿದ್ದೀನಿ ವಾಶ್ ಆಗಲಿಕ್ಕೆ. ಇನ್ನು ನೆನ್ನೆ ಹಾಕಿರೋ ಬಟ್ಟೆ ಎಲ್ಲ ಹಾಗೆ ಇತ್ತು, ಎಲ್ಲ ತೊಗೊಂಡು ಬಂದು ಇವಾಗ ಮಡಚಬೇಕು. ಬಟ್ಟೆ ಮಾತ್ರ ಎಷ್ಟು ಒಗ್ದಾಕ್ಬಿಟ್ಟಿದ್ದೀನಿ ಅಂದರೆ ಇವತ್ತು ವಿಜಯದಶಮಿ ಆಗಿರೋದಕ್ಕೆ ಸ್ವಲ್ಪ ಹಿಂದಿನ ದಿನವೇ ಸೋಫಾ ಕವರು ಮಂಚದೆಲ್ಲ ತೆಗೆದುಬಿಟ್ಟಿದ್ದೆ. ಇನ್ನು ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಹಾಗೆಯೇ ಇನ್ನು ಮಿಕ್ಕಿರೋ ಬಟ್ಟೆ ಎಲ್ಲ ಒಣಗಾಕಿ ಒಣಗಿರೋದನ್ನ ಎತ್ಕೊಂಡು ಬಂದು ಇವಾಗ ಮಡಚಬೇಕು. ಎಷ್ಟು ಟೈಮ್ ಫಾಸ್ಟಾಗಿ ಹೋಗ್ತಾ ಇದೆ ಅಂದರೆ ಹೇಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಟೈಮ್ ಓಡ್ತಾನೆ ಇತ್ತು. ನಾನು ನಿಜ ಸಂಜೆ ಅಷ್ಟೊತ್ತಿಗೆ ಪೂಜೆ ಮಾಡ್ತೀನ ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. 5 ನಿಮಿಷನೂ ಕೂತಿಲ್ಲ ಎಲ್ಲೂ, ಒಂದೇ ಸಮ ಕೆಲಸ ಮಾಡಿದ್ದೆ ಆಯಿತು. ಬಿಸಿಲಿಗೆ ಹೋಗಿ ಬಂದಿದ ತಕ್ಷಣ ಕಣ್ಣೇ ಕಾಣಿಸ್ತಾ ಇಲ್ಲ. ಒಳಗಡೆ ಬಂದಿದ ತಕ್ಷಣ ಫುಲ್ಲು ಕತ್ಲಾಗೋಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ 5 ನಿಮಿಷ ಕೂತ್ಕೊಂಡು ನೀರು ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊ, ಒಂದೇ ಸಮ ಯಾಕೆ ಮಾಡ್ತಾಯಿದ್ಯಾ ಅಂತಲೂ ಅಂದರು. ಇನ್ನು ಮನೆ ಒರೆಸೋದು, ಗುಡಿಸೋದು, ಬಾಗಿಲು ತೊಳೆಯೋದು ಆಗ್ಬಿಟ್ಟಿದ್ದಿದ್ರೆ ಅಂತೂ ಇದ್ದಿದ್ದು ಕೆಲಸ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ಡೇ ಎದ್ದೊಳ್ತಾನೆ ಇರಲಿಲ್ವೇನೋ, ಹಂಗಾಗೋಗ್ತಾಯಿತ್ತು. ಯಾಕಂದರೆ ನನಗೆ ಡೈಲಿ ಮನೆ ಒರೆಸೋದ್ರಿಂದ ಅದಕ್ಕೋಸ್ಕರ ನನಗೆ ಬೇಕೇ ಬೇಕು ಯಾರನ್ನ ಕೆಲಸ ಮಾಡಿಕೊಡೋದಕ್ಕೆ. ಇನ್ನು ಇದೆಲ್ಲ ಮುಗಿಸ್ಕೊಂಡು ಇನ್ನು ಇಷ್ಟು ಬಟ್ಟೆ ಇದೆ, ಇನ್ನು ಒಣಗಿರೋದೂ ಅಷ್ಟೇ, ಅಯ್ಯೋ ಸಾರಿ ಒಣಗಾಕಿರೋದೂ ಅಷ್ಟೇ, ಅದನ್ನು ಅಷ್ಟೇ ಒಣಗಿದ ಮೇಲೆ ತಂದು ಮಡಚಿಟ್ಬಿಡ್ತೀನಿ. ಅವತ್ತಿನ ಬಟ್ಟೆ ಅವತ್ತು ಮಡಚಿಟ್ಬಿಟ್ರೆ ಸಮಾಧಾನ. ಒಂದು ದಿನ ಬಿಟ್ಟೆ ಅಂದರೆ ಫುಲ್ಲು ತುಂಬೋಗ್ಬಿಟ್ಟಿರುತ್ತೆ ಬಟ್ಟೆ ಎಲ್ಲ. ಅದನ್ನು ಮಡ್ಚೋಕ್ಕೆ 1 ಅವರ್ ಮೇಲೆ ಬೇಕು, ಆ ಥರ ಆಗೋಗುತ್ತೆ. ಈಗ ಟೈಮ್ ಬಂದು 10:30 ಆಗಿದೆ. ಇನ್ನು ಬಟ್ಟೆ ಎಲ್ಲ ಮಡಚಿ ಇದೆಲ್ಲ ಆಗಿ ಅದನ್ನೆಲ್ಲ ಎತ್ತಿಟ್ಟು ನಾನು ವಾಶ್ರೂಮ್ಗಳೆಲ್ಲ 3 ಬಾತ್ರೂಮ್ಗಳು ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಇರೋ ಬಟ್ಟೆಗಳು ಮತ್ತೆ ಒಣಗಾಕಿ ಸ್ವಲ್ಪ ತಂದು ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಕರೆಕ್ಟಾಗಿ 1:30 ಆಯಿತು. ಇನ್ನು ಅದನ್ನೆಲ್ಲ ತೋರಿಸ್ತಾ ಇದ್ದರೆ ಬೈಕೊಂಡ್ಬಿಡ್ತೀರ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ಇನ್ನು ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆಯಲ್ಲಿ ಸ್ವಲ್ಪ ಕದಲಿಸ್ತಾ ಇದ್ದೀನಿ. ಇನ್ನು ಕಳಶ ಎಲ್ಲ ಕೂರಿಸಿದ್ನಲ್ಲ, ಇನ್ನು ಅಖಂಡ ದೀಪಗೆಲ್ಲ ಅದೇ ಅಷ್ಟಕ್ಕೆ ಅದೇ ಆರೋದ್ಮೇಲೆ ಆ 3 ಸಲ ಮುಕ್ಕೊಂಡು ಅದನ್ನು ಅಲುಗಾಡಿಸ್ಬಿಟ್ಟು ಲೈಟಾಗಿ ಅದನ್ನು ಹೀಗೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ದೇವ್ರ ಸಾಮಾನಂತೂ ಜಾಸ್ತಿನೇ ಇದೆ, ಯಾಕಂದರೆ ಸ್ವಲ್ಪ ಶೋಕೇಸಲ್ಲೆಲ್ಲ ಹಿತ್ತಾಳೆ ಲೋಟಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ವಾಷಿಂಗಿಗೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಕಪ್ಪಾಗೋಗ್ಬಿಟ್ಟಿದೆ. ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ, ಅದೊಂದು ಮರ್ತೋಗ್ಬಿಟ್ಟಿದೆ. ಅದಕ್ಕೆ ಅದನ್ನು ವಾಶ್ ಮಾಡ್ಕೊಂಬಿಡೋಣ ಅಂತ ಎಲ್ಲನೂ ದೇವ್ರ ಸಾಮಾನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಮಣೆಗಳ್ನೆಲ್ಲ ತೊಳೆದು ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದೀನಿ. ಈಗ 9 ದಿನ 10 ದಿನ ಆಗೋಗ್ಬಿಟ್ಟಿದೆ ದೇವ್ರ ಸಾಮಾನು ತೊಳೆದು. ನನಗೆ ವಾರಕ್ಕೊಂದ್ಸಲಿ ತೊಳೆದು ಅಭ್ಯಾಸ ಆಗಿಬಿಟ್ಟು ಇಷ್ಟೊಂದು ದಿನ ಬಿಟ್ಟಿರೋದಕ್ಕೆ ಏನೋ ಒಂಥರ ಸಮಾಧಾನನೇ ಇರಲಿಲ್ಲ. ಈಗ ಎಲ್ಲ ಕ್ಲೀನಾಗಿ ತೊಳಿತಾ ಇದ್ದೆ. ಆದ್ರೂ ಕೆಲವೊಂದು ಸಲ ಏನಾಗೋಗುತ್ತೆ ಅಂದರೆ, ಎಲೆ ಇಟ್ಟಿರ್ತೀನಲ್ಲ, ಅದು ಒಂದು ವಾರ ಒಳಗಡೆನೇ ಒಣಗೋಗ್ಬಿಡುತ್ತೆ. ಒಂದು ವಾರನೂ ಆಗಿರಲ್ಲ, ಒಂದು 5 ದಿನಕ್ಕೆಲ್ಲ ಒಣಗೋಗುತ್ತೆ. ಬಟ್ ನನ್ನ ಫ್ರೆಂಡ್ ಹೇಳಿದ್ಲು, ಒಣಗಲ್ಲ ನೋಡು, ಅಬ್ಸರ್ವ್ ಮಾಡು ಅಂದ್ಬಿಟ್ಟು. ಬಟ್ ನಾನು ಏನೋ ಇರಲ್ಲ, ಒಣಗೋಗ್ಬಿಡುತ್ತೆ, ಯಾಕಂದರೆ ನಮ್ಮ ಮನೆಯಲ್ಲಿ ಗೊತ್ತಾಗುತ್ತಲ್ವ ಅಂತ ಅಂದ್ಕೊಂಬಿಟ್ಟಿದ್ದೆ. ಬಟ್ ನೋಡಿದ್ರೆ 10 ದಿನ ಆಗಿದೆ, ಎಲೆ ಮಾತ್ರ ಒಣಗೇ ಇಲ್ಲ, ಹಂಗೆ ಇದೆ, ಫ್ರೆಶ್ಶಾಗಿ ಇವಾಗ ಇಟ್ಟಿರೋ ಥರನೇ ಇದೆ. ಏನು ಮಿರಾಕಲ್ ಅಂತ ಗೊತ್ತಿಲ್ಲ. ಸರಿ, ದೇವ್ರ ಮನೆ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಾದ ನಂತರ ಈ ಕಪ್ಸ್ ಎಲ್ಲ ಇತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಮತ್ತೆ ಶೋಕೇಸಲ್ಲೇ ಜೋಡಿಸ್ಕೊಳ್ತಾ ಇದ್ದೀನಿ. ಇದಂತೂ ಒಂದು 15 ದಿನಕ್ಕೆ ಇಲ್ಲ ತಿಂಗಳಿಗೊಂದ್ಸಲಿ ತೊಳೆದಿಟ್ಬಿಡ್ತೀನಿ, ಇಲ್ಲಾಂದರೆ ಒಂಥರ ನೋಡೋದಕ್ಕೆ ಚೆನ್ನಾಗಿರಲ್ಲ. ಇನ್ನು ಕಾಫಿ ಎಲ್ಲ ತಂದಿದ್ದು ವಸ್ತ್ರಲ್ಲಿ ಮಾತ್ರ ಮಾಡಿಬಿಟ್ಟು ಕೊಡ್ತಾಯಿದ್ದೆ, ಯಾಕಂದರೆ ಕುಡಿಯಲ್ಲ ಯಾರೂ ಇದರಲ್ಲಿ ಕೊಡೋಕ್ಕೋದ್ರೆ ಬೇಡ ಬೇಡ ಅಂತಾರೆ. ಸ್ವಲ್ಪ ಬಿಸಿ ಇರುತ್ತೆ ಲೋಟ, ಬಿಸಿ ಕಾಫಿ ಟೀ ಏನಾನ ಹಾಕ್ಕೊಟ್ರೆ ಅಂತೂ ಲೋಟ ಹಿಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಸುಮ್ಮನೆ ತೊಗೊಂಡೆ ಅನಿಸುತ್ತೆ. ಸರಿ, ಇನ್ನು ದೇವ್ರ ಮನೆಯಲ್ಲಿ ಏನೇನು ಐಟಮ್ ಇಡಬೇಕೋ ಅದನ್ನೆಲ್ಲ ಇಟ್ಟು ಇನ್ನು ಕಳಶ ಎಲ್ಲ ಪ್ರತಿಷ್ಠಾಪನೆ ಮತ್ತೆ ಮಾಡಿ ಎಲ್ಲ ರೆಡಿ ಮಾಡಿ ಇನ್ನು ಹೂವುಗಳು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಪ್ರತಿ ಸಲಿನೂ ನೋಡ್ಸೇ ಇದ್ದೀನಿ ನಿಮಗೆ ನಾನು ದೇವ್ರ ಮನೆನ ಯಾವ ಥರ ರೆಡಿ ಮಾಡ್ತೀನಿ ಅಂದ್ಬಿಟ್ಟು. ಕ್ಲೀನಾಗಿ ಎಲ್ಲ ಡೀಪ್ ಕ್ಲೀನಿಂಗ್ ಇನ್ನೊಂದ್ಸಲ ಗೋಡೆ ದೇವ್ರ ಫೋಟೋ ಎಲ್ಲ ಒರೆಸಿ ಮತ್ತೆ ಅರಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿ ಎಲ್ಲ ಆಗೋಷ್ಟರಲ್ಲಿ ಟೈಮ್ ಬಂದು 5 ಗಂಟೆ ಆಗಿದೆ. ಈಗ 5 ಗಂಟೆಗೆ ಇನ್ನೊಂದ್ಸಲ ಕ್ಲೀನಾಗಿ ಕಸ ಗುಡಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಧೂಳಿರುತ್ತೆ ನಮ್ಮ ಮನೆಯಲ್ಲಂತೂ, ಮನೆ ಕಟ್ತಾ ಇರೋದ್ರಿಂದ. ಇನ್ನು ಕ್ಲೀನಾಗಿ ಮನೆಯೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ನಾನು ಕೂಡ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆದೆ. ಇನ್ನು ಲಾಸ್ಟ್ ಡೇ ಆಗಿರೋದ್ರಿಂದ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಹಸ್ಬೆಂಡು ಕೂಡ ಇವತ್ತು ಮನೆಯಲ್ಲೇ ಇದ್ರೆಲ್ಲೂ ಹೋಗಿರಲಿಲ್ಲ. ಇನ್ನು ಅವ್ರಿಗಂತೂ ಏನನ್ನ ತಿನ್ನೋದಕ್ಕೆ ಕೇಳ್ತಾಯಿದ್ರು, ಬಟ್ ಇವತ್ತು ನನಗೆ ಟೈಮ್ ಇಲ್ಲದೆ ಇರೋದಕ್ಕೆ ಏನೂ ಮಾಡಿಕೊಟ್ಟಿರಲಿಲ್ಲ. ಕಾಫಿ ಟೀ ಬಿಟ್ಟರೆ ಇನ್ನೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಜ್ಯೂಸ್ ಏನೋ ಮಾಡಿಕೊಟ್ಟೆ ಅನಿಸುತ್ತೆ, ಅದು ನೆನಪಿಲ್ಲ ಮಾಡಿಕೊಟ್ನೆ ಇಲ್ವಾ ಅಂತ, ಯಾಕಂದರೆ ತುಂಬ ದಿನ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ. ದೇವ್ರ ಮನೆ ಅಂತೂ ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅಂದರೆ ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಇವಾಗ 5:30 ಆಗಿದೆ. ಇದನ್ನೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದು ಇನ್ನು ನೈಟ್ ಡಿನ್ನರ್ಗೆ ಏನಾನ ಲೈಟಾಗಿ ಮಾಡ್ಕೊಳ್ತೀನಿ. ಈಗ ಪೂಜೆ ಮಾಡಿದ ನಂತರ ನಿಮಗೆ ಮತ್ತೆ ಸಿಗ್ತೀನಿ.
ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ लागे नहीं कहीं ओ नजरिया लागे नहीं कहीं और नजरिया नजरिया लागे नहीं कहीं और।
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ದೇವ್ರ ಮನೆ, ನಂದೇ ದೃಷ್ಟಿ ಆಯಿತು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಅಷ್ಟು ಚೆನ್ನಾಗಿ ಲಕ್ಷ್ಮಿ ಕೂಡ ಕಾಣ್ತಾಯಿದ್ರು ಇವತ್ತು. ಇದೆಲ್ಲ ಮುಗಿಸ್ಕೊಂಡು ಇನ್ನು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದ ಹತ್ರ ಅಂತೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಬಟ್ ನಾನು ಸ್ವಲ್ಪ ಲೇಟಾಗಿ ಹೋಗೋಣ ಅಂದ್ಕೊಂಡಿದ್ದೆ, ಯಾವುದೋ ಕಾರಣದಿಂದ ಸ್ವಲ್ಪ ಬೇಗನೆ ಹೋಗ್ಬಿಟ್ಟೆ. ಇನ್ನು ಮಹಾಮಂಗಳಾರತಿ ಆಗೋ ಟೈಮಲ್ಲೆಲ್ಲ ಅಲ್ಲೇ ಇದ್ದೆ. ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿ ಸ್ವಲ್ಪ ನಿಧಾನಕ್ಕೆ ಕೂತ್ಕೊಂಡು ದೇವಸ್ಥಾನದಲ್ಲಿ ಬಂದಿದ್ದಾಯಿತು. ಇನ್ನು ಅಲ್ಲೂ ಅಷ್ಟೇ ಪ್ರಸಾದ ಎಲ್ಲ ಕೊಟ್ಟರು. ನಾನು ಇವತ್ತು ಅರ್ಚನೆ ಎಲ್ಲ ಮಾಡಿಸ್ಕೊಳ್ಬೇಕಾಗಿತ್ತು. ಅರ್ಚನೆ ಎಲ್ಲ ಮಾಡಿಸಿ ಆನಂತರ ಮನೆಗೆ ಬರೋಷ್ಟರಲ್ಲಿ ಟೈಮ್ ಆಯಿತು. ಟೈಮ್ ಆದ ನಂತರ ಬಂದಿದ ತಕ್ಷಣ ಫಸ್ಟು ಏನಾನ ಮಾಡ್ಕೊಂಡ್ಬಿಟ್ಟು ತಿನ್ನೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕೊತ್ತಂಬರಿ ರೈಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಇದನ್ನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೀವು ಹೋಗೊಂದ್ಸಲಿ ಚೆಕ್ ಮಾಡಿ. ಆದರೆ ಅದು ಶಾರ್ಟ್ಸಲ್ಲಿ ನನ್ನ ಬಾಯಲ್ಲಿ ಹೇಳಿಲ್ಲ ಅಷ್ಟೇ, ಹೆಂಗೆ ಬರುತ್ತೇನೋ ಅಂತ ಒಂದು ಸಾಂಗಲ್ಲಿ ಹಾಕಿದ್ದೀನಿ ಅಷ್ಟೇ. ಬಟ್ ಒಂದ್ಸಲಿ ಮಾಡ್ಕೊಂಡು ತಿನ್ನಿ, ಏನು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ನಾನು ಒಂದ್ಸಲಿ ಟ್ರೈ ಮಾಡ್ತೀನಿ. ನನಗೆ ಇಷ್ಟ ಆದರೆ ಮಾತ್ರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನನಗೆ ಆ ಟೇಸ್ಟ್ ಇಷ್ಟ ಆಗಲಿಲ್ಲ ಅಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೋಗಲ್ಲ. ಯಾಕಂದರೆ ನಮ್ಮ ಮನೆಯಲ್ಲೇ ಇಷ್ಟಪಡದೇ ಇರೋರು ಬೇರೆಯವ್ರ ಮನೇಲಿ ಇಷ್ಟಪಡ್ತಾರ ಅಂತ ಆಗೋಗುತ್ತೆ. ಈಗ ಏನಿಲ್ಲ, ಕೊತ್ತಂಬರಿ ರೈಸ್ಗೆ ತುಂಬ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂದರೆ, ಒಂದು ಬಾಣಲಿಗೆ 1.5 ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಚೆನ್ನಾಗಿ ಹುರ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಲೈಟಾಗಿ ಫ್ರೈ ಮಾಡಿಕೊಂಡು ಅದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಮೆಂತ್ಯ ಇಷ್ಟನ್ನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಈಗ ಒಂದು ಇಡಿಯಷ್ಟು, ಇಲ್ಲ ಒಂದು ಇಡಿಯಲ್ಲ, ಒಂದು ಅರ್ಧ ಕಟ್ಟು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಸಣ್ಣ ಆಗುತ್ತಲ್ಲ, ಗೊತ್ತಾಗುತ್ತೆ, ಎಲ್ಲ ಮೆತ್ತಗಾಗಿದ ತಕ್ಷಣ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೆ ಒಂದು ಅರ್ಧ ಗಂಟೆಗೆ ಮುಂಚೆನೇ, ಅದನ್ನು ಹಾಕ್ಕೊಂಡು ಈಗ ಪೌಡ್ರು ಮಾಡಿದ್ವಲ್ಲ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಒಂದೇ ಸಲ ಹಾಕ್ಕೊಂಡು ಮಿಕ್ಸಿ ಮಾಡ್ಬೋದಲ್ವ ಅಂದರೆ ಸಾಸಿವೆ ಅಷ್ಟು ಕ್ಲೀನಾಗಿ ಪೌಡ್ರ್ ಆಗೋಲ್ಲ, ಅದಕ್ಕೋಸ್ಕರ ಫಸ್ಟೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಆದ ನಂತರ ಮಿಕ್ಸಿ ಜಾರ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಸೈಡ್ಗೆ ಎತ್ತಿಟ್ಕೊಂಡೆ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ ಬೇಕು ಅಂದರೆ ನಿಮಗೆ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆನೂ ಹಾಕ್ಕೊಳ್ಬೋದು. ಇನ್ಸ್ಟೆಂಟಾಗಿ ತಿನ್ನೋಂಗಿದ್ರೆ ಕಟುಮ್ ಕಟುಮ್ ಅಂತ ಇರುತ್ತೆ, ಚೆನ್ನಾಗಿರುತ್ತೆ. ಕೆಲವ್ರಿಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ನಾನು ಇವತ್ತು ಹಾಕೋಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಹಾಕಬೇಕು. ಎಣ್ಣೆ ಸಾಸಿವೆ ಆಗಿದ ನಂತರ ಚಿಟಪಟ ಅಂದಮೇಲೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಈಗ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಟೇಸ್ಟ್ ಹೆಂಗೆ ಬಂದಿತ್ತು ಅಂದರೆ ಈ ಕಡೆ ಪುಳಿಯೋಗರೆನೂ ಆಗಲ್ಲ, ಆ ಕಡೆ ಚಿತ್ರಾನ್ನನೂ ಅಲ್ಲ, ಒಳ್ಳೆ ದೇವಸ್ಥಾನದ ಪ್ರಸಾದ ಇದ್ದಂಗೆ ಇತ್ತು. ನೀವೇನಾನ ದೇವಸ್ಥಾನಕ್ಕೆ ಪ್ರಸಾದ ಕೊಡಬೇಕು ಅಂದ್ರೂ ಒಳ್ಳೆ ರೆಸಿಪಿ ಇದು, ಮಾಡ್ಕೊಂಡೋಗಿ ಕೊಡ್ಬೋದು. ಲಾಸ್ಟಿಗೆ ಬೆಲ್ಲ ಹಾಕೋದು ಮಾತ್ರ ಮರಿಬೇಡಿ, ಯಾಕಂದರೆ ಉಪ್ಪು ಹುಳಿ ಎಲ್ಲ ಇರಬೇಕಾದ್ರೆ ಸ್ವಲ್ಪ ಸ್ವೀಟ್ನೆಸ್ ಇದ್ರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಡಬಲ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಬೆಲ್ಲ ಕರಗಿದ ನಂತರ ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಬೇಕು, ಅಂದರೆ ಚೆನ್ನಾಗಿ ಬೆಂದು ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಬೇಕಾಗತ್ತೆ. ಇದಿಷ್ಟು ಆದಮೇಲೆ ಈಗ ಈ ಕಡೆ ರೈಸ್ ಕೂಡ ಮಾಡಿಟ್ಕೊಂಡಿದ್ದೆ. ಉದ್ರುದ್ರಾಗಿ ರೈಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಕ್ಕಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಬೇಗನೆ ಅನ್ನ ಮಾಡಿಟ್ಕೊಂಡಿರೋ ಕಾರಣಕ್ಕೆ ಸ್ವಲ್ಪ ಬಿಸಿ ಇತ್ತಷ್ಟೇ. ಈಗ ಇದಕ್ಕೆ ಉಪ್ಪು, ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ತಿಂದ್ವಿ ಅಂದರೆ ಒಳ್ಳೆ ಟೇಸ್ಟಿಯಾಗಿರೋ ಒಂದು ಪಾಟ್ ರೆಸಿಪಿ ಆಗ್ಬೋದು, ಇಲ್ಲ ಲಂಚ್ ಬಾಕ್ಸ್ಗೂ ಒಳ್ಳೆ ರೆಸಿಪಿ. ಒಂದ್ಸಲಿ ಟ್ರೈ ಮಾಡಿ. ಈಗ ಇದನ್ನು ತಿಂದ್ಬಿಟ್ಟು ಇನ್ನು ಕಿಚನ್ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.